ನಮಸ್ಕಾರ. ನಾವು ಸತ್ಯ ಮತ್ತು ಸುಳ್ಳನ್ನು ಯಾವಾಗ ಹೇಳಬೇಕು? ಎಲ್ಲರೂ ಹೇಳ್ತಾರೆ ಸತ್ಯ ಹೇಳ್ರಿ, ಸತ್ಯ ಹೇಳ್ರಿ, ಸತ್ಯ ಹೇಳ್ರಿ. ನಾನು ಹೇಳ್ತೀನಿ ಸತ್ಯ ಹೇಳ್ರಿ ಮಕ್ಕಳಿಗೆ. ಆದರೆ ನನ್ನ ಜೀವನದಲ್ಲಿ ನಾನೆಷ್ಟು ಸತ್ಯ ಹೇಳ್ತೀನಿ ಅದನ್ನು ಮುಖ್ಯ ಅಲ್ವಾ? ಸಂಸ್ಕೃತದಲ್ಲಿ ಒಂದು ಮಾತಿದೆ, ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಪ್ರಿಯಂ. ತುಂಬ ಸೊಗಸಾದ ಮಾತಿದು ನೋಡಿ. ಸತ್ಯಂ ಬ್ರೂಯಾತ್, ಸತ್ಯವನ್ನೇ ಹೇಳಿ. ಪ್ರಿಯಂ ಬ್ರೂಯಾತ್, ಪ್ರಿಯವಾದದ್ದನ್ನು ಹೇಳಿ. ನ ಬ್ರೂಯಾತ್ ಸತ್ಯಪ್ರಿಯಂ, ಇಲ್ಲಿ ಅಪ್ರಿಯವಾದ ಸತ್ಯವನ್ನು ಹೇಳಬಾರ್ದು ಅಂತ ಅರ್ಥ ಇದ್ರ ಮಾತಿನಲ್ಲಿ. ಇಲ್ಲಿ ಸತ್ಯ ಹೇಳುವುದು ಒಳ್ಳೆಯದು, ಆದರೆ ನಾವು ಹೇಳುವ ಸತ್ಯದಿಂದ ಇತರರಿಗೆ ನೋವು ಆಗಬಾರದು. ಬೇರೆಯವರಿಗೆ ನೋವನ್ನು ನೀಡ್ತಕ್ಕಂಥ ಸತ್ಯ ಸತ್ಯವಲ್ಲ ಅದು. ವಾಸ್ತವದಲ್ಲಿ ಸತ್ಯ ಇರ್ಬೋದು, ಆದರೆ ಅದು ಉಪಯೋಗಕರವಲ್ಲ. ಉದಾಹರಣೆಗಾಗಿ ಯಾರೋ ಒಬ್ಬನು ಅಂಗವಿಕಲನಿದ್ದಾನೆ ಅಂತ ಇಟ್ಕೊಳ್ಳಿ. ಅವನನ್ನು ಏ ಕುರುಡ, ಏ ಕಿವುಡ, ಏ ಮೂಗ, ಏ ಕುರುಡ ಹೀಗೆ ಕರೆದ್ರೆ ಅದು ಸತ್ಯ, ನಾವು ಕರೆಯೋದು ಸತ್ಯ, ಆದರೆ ಅದು ಸರಿನಾ? ಅಲ್ಲ, ತಪ್ಪು. ಮತ್ತೆ ಕೆಲವು ಸಂದರ್ಭದಲ್ಲಿ ಕೂಡ ನಾವು ಸುಳ್ಳುಗಳನ್ನು ಹೇಳಬೇಕಾಗ್ತದೆ. ಎಂಥ ಸಂದರ್ಭದಲ್ಲಿ ಸುಳ್ಳು ಹೇಳಬೇಕು, ಎಂಥ ಸುಳ್ಳುಗಳನ್ನು ಹೇಳಿದರೆ ಸರಿ, ಅದು ಕೂಡ ವಿಚಾರ ಮಾಡ್ತಕ್ಕಂಥ ವಿಚಾರನೆ. ಯಾಕಂದ್ರೆ ಮಕ್ಕಳಿಗೆ ನಾವು ಈ ವಿಚಾರಗಳನ್ನು ತಿಳಿಸ್ಬೇಕಾಗ್ತದೆ. ಜಗತ್ತು ಒಳ್ಳೆಯದು ಕೆಟ್ಟದರ ಸಮ್ಮಿಶ್ರವಾಗಿದೆ. ಸಿಹಿ ಜೊತೆ ನಮ್ಮ ಬದುಕಿಗೆ ಸ್ವಲ್ಪ ಕಹಿನೂ ಬೇಕು, ಸಿಹಿ ಬೆಲೆ ಎರೆಯಲು. ಹಾಗೆ ಸತ್ಯದ ಜೊತೆ ಸ್ವಲ್ಪ ಸುಳ್ಳಿನ ಸಮ್ಮಿಶ್ರಣವಾದರೆ ಚೆನ್ನಾಗಿರ್ತದೆ ಅಂತ ನನ್ನ ಒಂದು ಅನಿಸಿಕೆ. ಎಂಥ ಸಮ್ಮಿಶ್ರಣ ಆಗ್ಬೇಕನ್ನೋದು ಅದು ಕೂಡ ಬಹಳ ಮುಖ್ಯ. ಇಲ್ಲಿ ಸುಳ್ಳು ಸಮ್ಮಿಶ್ರಣ ಅಂದರೆ ಎಲ್ಲ ಸುಳ್ಳುಗಳನ್ನು ಹೇಳೋದು ಅಂತಲ್ಲ, ಅಲ್ಲ.
ಶುದ್ಧ ಚಿನ್ನದಿಂದ ಆಭರಣ ಎಂದೂ ಆಗೋದಿಲ್ಲ. ಆ ಶುದ್ಧ ಚಿನ್ನದಲ್ಲಿ ಸ್ವಲ್ಪ ಬೆರಕೆ ಆದಾಗ, ಕಲಬೆರಕೆ ಆದಾಗ, ತಾಮ್ರವನ್ನು ಮಿಕ್ಸ್ ಮಾಡಿದಾಗ ಅಥವಾ ಇನ್ನಿತರ ಲೋಹಗಳನ್ನು ಸೇರಿಸಿದಾಗ ಮಾತ್ರ ಸುಂದರವಾದ ಆಭರಣ ಆಗ್ತದೆ, ನಾವು ಧರಿಸಲಿಕ್ಕೆ ಸಾಧ್ಯ ಆಗ್ತದೆ. ಶುದ್ಧ ಚಿನ್ನ ಕೇವಲ ನಮ್ಮ ಕಪಾಟಿನಲ್ಲಿ ಕುಂದ್ರಕ್ಕೆ ಯೋಗ್ಯವಾಗಿದೆ, ಅದು ನಾವು ಧರಿಸೋಕ್ಕೆ ಯೋಗ್ಯವಾಗಿಲ್ಲ. ಆಭರಣವಾಗಬೇಕಾದ್ರೆ ಅಲ್ಲಿ ಸ್ವಲ್ಪ ಕಲಬೆರಕೆ ಬೇಕು. ಹಾಗೆ ನಮ್ಮ ಜೀವನ ಕೂಡ ಸುಂದರವಾಗಬೇಕಾದ್ರೆ ಸತ್ಯದ ಜೊತೆ ಸ್ವಲ್ಪ ಸುಳ್ಳಿನ ಕಲಬೆರಕೆ ಆಗಬೇಕು ಅಂತ ನನ್ನ ಅಭಿಪ್ರಾಯ. ಹೇಗೆ? ಹೇಗೆಂದರೆ, ನಾವು ಹೇಳುವ ಸುಳ್ಳು ಇತರರಿಗೆ ನೋವುಂಟು ಮಾಡಬಾರ್ದು, ನಮಗೂ ಕೂಡ ಹಾನಿ ಉಂಟು ಮಾಡಬಾರ್ದು. ಆ ಸುಳ್ಳಿನಿಂದ ನಮ್ಗೆ ಹಾನಿ ಆಗಬಾರ್ದು, ಬೇರೆಯವರಿಗೂ ಹಾನಿ ಆಗಬಾರ್ದು, ನೋವು ಆಗಬಾರ್ದು. ಅದರಿಂದ ಬೇರೆಯವರಿಗೆ ಒಳ್ಳೇದಾಗ್ತಿತ್ತು ಅಂದರೆ ಅಂಥ ಸುಳ್ಳು ಅಂಥ ಸಂದರ್ಭಕ್ಕೆ ಒಳ್ಳೇದಾಗ್ತಿತ್ತಂದರೆ ಅದನ್ನು ನಾವು ಹೇಳಿದರೆ ಅಡ್ಡಿ ಇಲ್ಲ. ಅಲ್ಲಿ ನಮ್ಮ ಮನಸ್ಸಾಕ್ಷಿ ಹೇಳ್ತಿರ್ತದೆ, ಇದು ಒಳ್ಳೆಯದು ಕೆಟ್ಟದಂತ. ಆ ಸಂದರ್ಭದಲ್ಲಿ ನಾವು ಆ ಮನಸ್ಸಾಕ್ಷಿಗೆ ಅನುಸಾರವಾಗಿ ಆ ಸುಳ್ಳನ್ನು, ಉದಾಹರಣೆಗಾಗಿ ಹೇಳಬೇಕಾದ್ರೆ, ಒಬ್ಬ ಡಕಾಯಿತ ಲೂಟಿ ಮಾಡಲು ಒಬ್ಬನನ್ನು ಬೆನ್ನಟ್ಕೊಂಡು ಹೊರಟಿದ್ದಾನೆ, ಓಡ್ತಾ ಇದ್ದಾನೆ. ಆ ಪಾಪ ನಮ್ಮ ಮನೆ ಹತ್ರ ಬಂದು ಮುಚ್ಚಿಟ್ಕೊಂಡಿದ್ದಾನೆ. ಆ ಡಕಾಯಿತ ಬರ್ತಾನೆ, ಬಂದು ಇಲ್ಲೊಬ್ಬ ವ್ಯಕ್ತಿ ಓಡಿದ್ನಲ್ಲ, ಎಲ್ಲಿ ನೋಡಿದ್ರಲ್ಲ ಅಂತ ಕೇಳಿದಾಗ, ನಾನೇನಾದರೂ ಇಲ್ಲೇ ಉತ್ಕೊಂಡಿದ್ದಾನೆ ನೋಡಿ ಅಂತ ಹೇಳಿದ್ನಿ ಅಂದರೆ ಅದು ಸತ್ಯ ಅನ್ಸೋದಿಲ್ಲ. ಅದೇ ನಾನು ಇಲ್ಲ, ನಾನು ನೋಡಿಲ್ಲ ಅಂತ ಅಂದರೆ ಅದು ಸುಳ್ಳು ಕೂಡ ಅನ್ಸೋದಿಲ್ಲ. ಅದರಿಂದ ಸುಳ್ಳು ಅಲ್ಲಿ ಆ ಕ್ಷಣದಲ್ಲಿ ನೀವು ನೋಡಿದ್ರೆ ನಾನು ಹೇಳಿದ್ದು ಸುಳ್ಳು ಇರ್ಬೋದು, ನಾನು ನೋಡಿಲ್ಲ ಅನ್ನೋದು ಸುಳ್ಳು ಇರ್ಬೋದು, ಆದರೆ ಅದರಿಂದ ಲಾಭವಿದೆ. ಅಂಥ ಸಂದರ್ಭಗಳಲ್ಲಿ ಮಾತ್ರ ಇತರರಿಗೆ ಒಳ್ಳೆಯದಾಗ್ತಿತ್ತು ಅಂದರೆ ಅಂಥ ಸಂದರ್ಭದಲ್ಲಿ ಸುಳ್ಳುಗಳನ್ನು ಬಳಸುವುದು ತಪ್ಪಲ್ಲ. ಹೀಗೆ ನಾವು ಅಪ್ರಿಯವಾದ ಸತ್ಯವನ್ನು ಎಂದೂ ಹೇಳಬಾರದು. ಹೇಳಬಾರ್ದು ಅಂತ ಕೆಲವು ಆತ್ಮೀಯರಿಗೆ ಕೆಲವೊಂದು ಕಟು ಸತ್ಯಗಳನ್ನು ಹೇಳಬೇಕಾಗ್ತದೆ. ಅದನ್ನೇ ಹೇಳುವ ವಿಧಾನ ಸ್ವಲ್ಪ ಮೃದುಗೊಳಿಸಿ ಹೇಳುವಂಥ ಕೆಲಸ ನಮ್ಮಿಂದ ಆಗಬೇಕು. ನೇರ ನೇರ ನನ್ನ ಸ್ವಭಾವನೇ ಹೀಗೆ, ನಾನು ಹೇಳೋದೇ ಹೀಗೆ, ಸ್ವೀಕರಿಸಿದ್ರು ಸ್ವೀಕರಿಸ್ರಿ, ಬಿಟ್ಟರು ಬಿಡ್ರಿ, ಒಳ್ಳೆಯದಲ್ಲ. ಈ ಮನೋಭಾವ ಒಳ್ಳೆಯದಲ್ಲ. ನೀವು ಸತ್ಯ ಹೇಳ್ತೀರಿ ಸರಿ, ಆದರೆ ಅದನ್ನು ಪ್ರಸ್ತುತಪಡಿಸುವ ವಿಧಾನ ಸರಿ ಅಲ್ಲ. ಇನ್ನೊಬ್ಬರಿಗೆ ಅದರಿಂದ ನೋವಾಗ್ತದೆ, ಅದನ್ನು ಕೂಡ ಗಮನಿಸಬೇಕು ನಾವು. ಹೀಗೆ ನಾವು ನಮ್ಮ ಜೀವನದಲ್ಲಿ ಯಾವ ಸಂದರ್ಭದಲ್ಲಿ ಸತ್ಯ ಹೇಳಬೇಕು, ಯಾವ ಸಂದರ್ಭದಲ್ಲಿ ಸುಳ್ಳು ಹೇಳಬೇಕು ಅನ್ನೋದನ್ನು ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಿರ್ಧರಿಸ್ಕೊಳ್ಬೇಕು. ಆದಷ್ಟು ನಾವು ಪ್ರಾಮಾಣಿಕತೆಯನ್ನು ನಮ್ಮದಾಗಿಸ್ಕೊಳ್ಳೋಣ, ಇತರರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ಸತ್ಯವನ್ನು ಹೇಳೋಣ. ಧನ್ಯವಾದಗಳು.